Oh my god, you stupid fool! ಎಲ್ಲಿ ನೋಡ್ಕೊಂಡು ಗಾಡಿ ಓಡಿಸ್ತಾ ಇದೀಯಾ?
ಸರ್ ಸಾರಿ ಸರ್, ನೀವೇ ಸಡನ್ ಆಗಿ ಬ್ರೇಕ್ ಹಾಕಿದ್ದು.
You dumb idiot! ನಿನ್ ಗ್ಯಾಪ್ ಕೊಡ್ತಾನೆ ಓಡಿಸ್ಬೇಕು, ಗೊತ್ತಿಲ್ವಾ ನಿನಗೆ?
ಸರ್, ಇದಕ್ಕೆ ಎಷ್ಟಾಗುತ್ತೋ ಅದು ನಾನು ಕೊಡ್ತೀನಿ ಸರ್.
ಓಹೋ ಹೋ ಹೋ, ಎಷ್ಟು ಕೊಡ್ತೀಯಾ? ಎಷ್ಟು ಕೊಡ್ತೀಯಾ? ಏನ್ ಅನ್ಕೊಂಡಿದ್ಯಾ? 500,000 ಕೊಟ್ಟು ಸೆಟಲ್ ಮಾಡಕ್ಕೆ ಇದೇನ್ ನೀನ್ ಟೂ ವೀಲರ್ ಡೊಕಡ ಗಾಡಿ ಅನ್ಕೊಂಡಿದ್ಯಾ? ಬೆನ್ಸ್ ಮರಿ ಬೆನ್ಸು. ಸರ್ವಿಸ್ ಸ್ಟೇಷನ್ಗೆ ಹೋದ್ರೆ 25,000ದಿಂದ 30,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀನ್ ಕೊಡ್ತೀಯಾ ಹೇಳು? ನೀನ್ ಕೊಡ್ತೀಯಾ? ಬಂದ್ಬಿಟ್ಲು. ನಿನಗೆ ಹೇಳಿ ಏನು ಉಪಯೋಗ? ನಿನ್ ತರ ಲೋಕಲ್ನು ನನ್ ತರ ರಾಯಲ್ನು ಒಂದೇ ರಸ್ತೆಗೆ ಬಿಟ್ಟಿದೆಲ್ಲ ಈ ಸಿಸ್ಟಮ್, ಅದನ್ನ ಉಗಿಬೇಕು. ಹೋಗು, ಹೋಗಿ ಪಿಜ್ಜಾ ಡೆಲಿವರಿ ಮಾಡಿ ಟಿಪ್ಸ್ ಕೊಡ್ತಾರಲ್ಲ, ತಗೊಂಡು ಪಾನಿಪುರಿ ತಿನ್ನು. ಬಂದ್ಬಿಟ್ಲು ಯೂಸ್ಲೆಸ್.
ಎಕ್ಸ್ಕ್ಯೂಸ್ ಮೀ, ಗಾಡಿಗೆ ಇನ್ಶೂರೆನ್ಸ್ ಮಾಡಿಸಿದ್ದೀರಾ?
ಹೌದು.
ಹಾಗಾದ್ರೆ ಹೋಗಿ ಕ್ಲೈಮ್ ಮಾಡುತ್ತಾನೆ. ದುಡ್ಡಿದೆ ಅಂತ ಇನ್ನೊಬ್ರನ್ನ ಆಡ್ಕೋಬಾರ್ದು. ಅದೇನೋ ರಾಯಲ್ ಫ್ಯಾಮಿಲಿ ಅಂತ ಹೇಳ್ತಿದ್ರಿ, ಬೆನ್ಸ್ ಇಟ್ಕೊಂಡಿದ್ ಮಾತ್ರಕ್ಕೆ ನೀವು ರಾಯಲ್ ಫ್ಯಾಮಿಲಿನಾ? ಬೆನ್ಸಲ್ಲಿ ಹೈಯರ್ ಎಂಡ್ ಮಾಡಲ್ ರೇಟ್ ಎಷ್ಟು ಗೊತ್ತಾ? 3,65,00,000 ಪ್ಲಸ್ GST. ಈ ಗಾಡಿ ಬರೀ 70 ಲಕ್ಷ ರೂಪಾಯಿ ಅಷ್ಟೇ. ನೀವು ರಾಯಲ್ ಫ್ಯಾಮಿಲಿನಾ? PY Pondicherry registration. ಬರೀ 3 ಲಕ್ಷ ರೂಪಾಯಿ ಉಳಿಸೋದಕ್ಕೋಸ್ಕರ ಬೇರೆ ರಾಜ್ಯದಲ್ಲಿ ಫೇಕ್ ಅಡ್ರೆಸ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ನಮ್ಮ ರಾಜ್ಯದಲ್ಲಿ ರೋಡ್ ಟ್ಯಾಕ್ಸ್ ಕಟ್ಟದೆ ಗಾಡಿ ಓಡಿಸ್ತಾ ಇದ್ದೀರಾ. ನೀವು ರಾಯಲ್ ಫ್ಯಾಮಿಲಿ, ರಾಯಲ್ ಫ್ಯಾಮಿಲಿ ಅಂದ್ಬಿಟ್ಟು ಒಂದು ಹುಡುಗಿನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ. ಈ ಗಾಡಿನ ಸ್ವಂತ ದುಡ್ಡಲ್ಲಿ ತಗೊಂಡ್ರಾ ಇಲ್ಲ ಫೈನಾನ್ಸಲ್ಲಿ ತಗೊಂಡ್ರಾ? ಬನ್ನಿ RC book ತೋರಿಸಿ. ಅಲ್ಲ, ಈ ಬಿಸಿಲಲ್ಲಿ ಒಳಗಡೆ AC ಹಾಕೊಳ್ಳದೆ ಗಾಡಿ ಓಡಿಸ್ತಾ ಇದ್ದೀರಲ್ಲ, ಯಾಕೆ? ಪೆಟ್ರೋಲ್ ಸೇವ್ ಮಾಡೋದಕ್ಕಾ?
ಬೆಂಜ್ ಕಾರ್ನವನಿಗೆ ಸರಿಯಾಗಿ ಕೇಳಿದ್ರಿ ಸರ್. ಸೂಪರ್ ಸರ್. ಏನ್ ಮಾಡ್ಕೊಂಡಿದ್ದೀರಿ ಸರ್?
ಎಲ್ಲ ಶೇರ್ ಮಾಡ್ಕೊಳ್ಳಿ.
ಶೇರ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾರೆ.
ಓ, ಕಾರ್ ಮಾರ್ಕೆಟ್ ಬಗ್ಗೆ ಪಾಯಿಂಟ್ ಟು ಪಾಯಿಂಟ್ ಕರೆಕ್ಟ್ ಆಗಿ ಹೇಳಿದ್ರಿ ಸರ್. ಏಯ್, ಎಂತ ನೋಡ್ದಪ್ಪ, ಹೋಗಿರಪ್ಪ ಹೋಗಿ.
Thank you. ನೀವವತ್ತು ನಮ್ಮ ರೆಸ್ಟೋರೆಂಟ್ಗೆ ನೆನಪಿದ್ಯಾ?
ಹಾ,
Can I have your number?
Sorry, ನಾನು ಫೋನ್ ಯೂಸ್ ಮಾಡಲ್ಲ.
Take my number, we are colleagues.
Okay.
99456637. Duty ಟೈಮಲ್ಲಿ ಫೋನ್ ಮಾಡಿ ತಲೆ ತಿನ್ಬಾರ್ದು.
Hmm.
ಗುಡ್ ಗರ್ಲ್, ನಂಬ್ಕೊಂಬಿಡ್ತು.